ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕರುನಾಡಿನ ತುಮಕೂರು ಜಿಲ್ಲೆಯ ಸುಪ್ರಸಿದ್ಧ ಐತಿಹಾಸಿಕ ದೇವಾಲಯಗಳಲ್ಲಿ ಒಂದಾದ ಗುಡ್ಡ ಬೆಟ್ಟಗಳ ಹಸಿರು ಪರಿಸರದ ನಡುವೆ ಲಕ್ಷಾಂತರ ಭಕ್ತರ ಆರಾಧ್ಯ ದೈವ ಕುಣಿಗಲ್ ತಾಲೂಕು ಬೆಟ್ಟದ ಶ್ರೀ ರಂಗನಾಥ ಸ್ವಾಮಿಯ ಸನ್ನಿಧಿಯೇ ಒಂದು ಪವಾಡ. ಈ ಸನ್ನಿಧಿಯೇ ಒಂದು ಪವಾಡ. ಇಂದಿಗೂ ಸಹ ಬಾಗಿಲೇ ಇಲ್ಲದೆ ದೇವಾಲಯ ಇದ್ದರೆ ಅದು ಮಾತ್ರ ಈ ಬೆಟ್ಟದ ರಂಗನಾಥ ಸ್ವಾಮಿ ಕ್ಷೇತ್ರ ಈ ನಾಡಿನಲ್ಲಿ ಮಾತ್ರ. ಪವಾಡದಿಂದಲೇ ಮೇಲೆದ್ದು ಸಿರಿತನವನ್ನು ಸಾಧಿಸಿದ ಯುವಕನೊಬ್ಬ ತನ್ನ ಸ್ವಂತ ಖರ್ಚಿನಲ್ಲಿಯೇ ಹದಿನೈದು ಕೋಟಿಗೂ ಹೆಚ್ಚಿನ ಖರ್ಚಿನಲ್ಲಿ ವಿಶೇಷ ರೀತಿಯ ಶಿಲಾಮಯ ದೇವಾಲಯ ನಿರ್ಮಿಸಲು ಮುಂದಾಗಿರುವುದೇ ಒಂದು ಮತ್ತೊಂದು ಪವಾಡ. ದೇವಾಲಯದ ಜೀರ್ಣೋದ್ಧಾರದ ಹಿನ್ನೆಲೆಯಲ್ಲಿ ಇದೇ ಭಾನುವಾರ ಇಪ್ಪತ್ತನೇ ತಾರೀಕು ಶ್ರೀರಂಗ ಸ್ವಾಮಿ ಕ್ಷೇತ್ರದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸುವ ಮೂಲಕ ಭಗವಂತನ ಆಶೀರ್ವಾದ ಪಡೆಯಲು ನೂರ ಒಂದು ಲೀಟರ್ ಹಾಲಿನ ಅಭಿಷೇಕ, ಬೆಳ್ಳಿ ಕವಚಧಾರಣೆ, ವಿಶೇಷ ಹೂವಿನ ಅಲಂಕಾರದೊಂದಿಗೆ ಇದೇ ಕ್ಷೇತ್ರದಲ್ಲಿ ಇದೇ ಮೊದಲ ಬಾರಿಗೆ ನೂರ ಒಂದು ಮರಿ ಹರಿಸೇವೆ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗುವ ಮೂಲಕ ಈ ಸನ್ನಿಧಿಯ ಪರಮ ಭಕ್ತನಾಗಿದ್ದಾನೆ.
ಇಟ್ಕೊಂಡಿದ್ದೀವಿ. ಅದು ಮೂಲ ತೆಗಿಯಂಗಿಲ್ಲ, ಮೂಲ ಪ್ರತಿಯೊಂದು ಏನು ಟಚ್ ಮಾಡೋಂಗಿಲ್ಲ. ಸುಮ್ಮನೆ ಎಲ್ಲ ತುಂಬ ನಾನು ಸುಮ್ಮ ಸುಮ್ಮನೆ ಏನು ಮಾಡ್ತಾ ಇಲ್ಲ. ಧರ್ಮಸ್ಥಳ, ಕೊಲ್ಲೂರು ದೊಡ್ಡ ದೊಡ್ಡ ಕ್ಷೇತ್ರಕ್ಕೆ ಯಾರು ಮಾಡ್ತಾರೆ ಅಂತರ್ನೆಲ್ಲ ಇಲ್ಲಿ ಕರೆಸಿ ಅದಕ್ಕೆ ಏನು ಪ್ಲಾನ್ ಬೇಕು ಅದನ್ನೆಲ್ಲ ರೆಡಿ ಮಾಡಿದ್ದೀವಿ. ಏನು ಬೇಕು ವ್ಯವಸ್ಥೆ ಎಲ್ಲ, ಯಾವ ಕಲ್ಲು ಹಾಕ್ಬೇಕು ಅಂತಲೂ ಸುಮಾರು ಕಡೆ ಹೋಗಿ ತಿರುಗಿ.
ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದ್ದಾರೆ.
ಚೆನ್ನಯ್ಯ ಮಾಯಮ್ಮ ದಂಪತಿಯವ್ರ ಮಗ ರಾಮಕೃಷ್ಣ ಅಂತ. ನಾನು ಅಪಾರ ಭಕ್ತಿ ಹೊಂದಿದ್ದೀನಿ ಈ ದೇವರಲ್ಲಿ. ಅಂದರೆ ನಮಗೆಲ್ಲ ಇವರೇ ಮುಖ್ಯ. ಇವರಿಂದನೇ ಇವತ್ತು ನಾವು ಈ ಲೆವೆಲ್.
ಮಂದೇವರ ಇದು
ಮನೆ ದೇವರು, ನಮ್ಮ ಕುಲ ದೇವರಿದು. ನಮ್ಮ ತಾತ ಮುತ್ತಾತರಿಂದ ರಂಗನಾಥ ಸ್ವಾಮಿನೇ ನಮಗೆ ಮನೆ ದೇವರು. ನಾವು ದೇವ್ರು ಚೆನ್ನಾಗಿಟ್ಟಿದ್ದನ್ನು ನಾವೇನಾರ ದೇವ್ರಿಗೊಂದೇನೋ ಮಾಡಬೇಕು ಅನ್ನೋದೊಂದು ನಮ್ಮಲ್ಲಿ ಭಾವನೆ. ಅದಕ್ಕೆ ಸುಮಾರು ಕೊರೋನಾ ಟೈಮಲ್ಲಿ ಈ ಸುತ್ತ ಕುಸ್ಕೊಂಡಿತ್ತು. ಸುಮಾರು ಒಂದು ಎರಡೂವರೆ ಮೂರು ಕೋಟಿ ವೆಚ್ಚದಲ್ಲಿ. ನಾವೇನು ಅದನ್ನು ಲೆಕ್ಕ ಬರೆದಿಟ್ಟಿಲ್ಲ, ದೇವ್ರಿಗೆ ಲೆಕ್ಕ ಬರಿಬಾರ್ದು. ಅದನ್ನು ನೀಟಾಗಿ ರೆಡಿ ಮಾಡಿಸ್ತು. ಆಮೇಲೆ ಒಂದು ಪ್ರೇರೇಪಣೆ, ಒಂದು ದೊಡ್ಡ ಮಟ್ಟದಲ್ಲಿ ಒಂದು ದೇವಸ್ಥಾನ ಕಟ್ಸೋಣ ಇಲ್ಲಿ ಅಂತ, ಸುಮಾರು ಒಂದು ಹದಿನೈದು ಕೋಟಿ ವೆಚ್ಚದಲ್ಲಿ ದೇವಸ್ಥಾನ ಕಟ್ಟೋಣ ಅಂದ್ಬಿಟ್ಟು ಒಂದು ಮನಸ್ಸಲ್ಲಿ ಆಸೆ ತುಂಬ.
ಹ್ಮ್ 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 ಹ್ಮ್
ಅದಕ್ಕೆ ಇವಾಗ ಅದಕ್ಕೆ ಮುಂಚೆ ಒಂದು ಎಲ್ಲ ನಮ್ಮ ರಂಗನಾಥ ಸ್ವಾಮಿ ಎಷ್ಟು ಜನ ಭಕ್ತರು ಸುತ್ತಮುತ್ತಲು ಊರು ಗ್ರಾಮಸ್ಥರೆಲ್ಲ ಒಂದ್ಸಲಿ ದೇವ್ರ ಎದುರಿಗೆ ಸೇರ್ಸೋಣ ಅನ್ನೋದೊಂದು ಆಸೆ.
ಹ್ಮ್ ಹ್ಮ್ ಹ್ಮ್
ದೇವರೊಂದು ನಮಗೆ ಒಂದು ಇದೊಂದು ಪ್ರೇರೇಪಣೆ.
ಹ್ಮ್
ಫಸ್ಟು ಈ ಜನಕ್ಕೆ ಅನ್ನದಾನ ನೂರೊಂದು ಮರಿ ಹರ್ಸೇವೆ ಮಾಡಿ ಜನಕ್ಕೆಲ್ಲ ಭಕ್ತರಿಗೆ ಸುಮಾರು ಸುಮಾರು ಕೋಟಿಗಟ್ಟಲೆ ಭಕ್ತರಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಮ ದೇವರು ಎಷ್ಟು ಕೊಟ್ಟಿರೋದು ಅಷ್ಟು ಸಾಧ್ಯ ಸಾಧ್ಯ ಆದಷ್ಟು ಇಲ್ಲೊಂದು ಸೇವೆ ಮಾಡೋಣ ಅಂದ್ಬಿಟ್ಟು ಇದೇ ತಾರೀಕು ಇಪ್ಪತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಹತ್ತು ಗಂಟೆ ಇಲ್ಲಿ ಬೆಳಗ್ಗೆ ಆರು ಗಂಟೆಗೆ ಸ್ವಾಮಿಗೆ ಅಭಿಷೇಕ,
ಹೌದೌದು. ಹ್ಞೂ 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 ಹ್ಞೂ
ಹೂವಿನ ಅಲಂಕಾರ, ಬೆಳ್ಳಿ ಕವಚ ಧಾರಣೆ ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಹತ್ತು ಗಂಟೆಗೆ ಪ್ರಸಾದ ಸ್ಟಾರ್ಟ್ ಮಾಡ್ತಾರೆ. ಊಟದ ವ್ಯವಸ್ಥೆ ಒಂದು ನೂರೊಂದು ಮರಿ, ಒಂದು ಇನ್ನೂರು ಮರಿ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ದೊಡ್ಡ ಮಟ್ಟದಲ್ಲಿ ಇದೇ ಫಸ್ಟ್ ಟೈಮು ಅಂತ ನಮ್ಮ ದೇವ್ರಿಗೆ ಅಷ್ಟು ಶಕ್ತಿ ನಮಗೆ ಕೊಟ್ಟಿದೆ.
ಹ್ಞೂ ಹ್ಞೂ
ನಾವೇನಾರ ದೇವ್ರಿಗೆ ಮಾಡೋಣ ಅಂತ ಅಷ್ಟೇ. ಅದಕ್ಕೆ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲೆಲ್ಲಿ ಯಾವ್ಯಾವ ಮೂಲೆಯಲ್ಲಿದ್ದಾರೆ ನಮ್ಮ ರಂಗನಾಥ ಸ್ವಾಮಿ ಭಕ್ತರು ಭಕ್ತರು ಅವರೆಲ್ಲ ಸೇರಬೇಕು ಅಂತ ಒಂದು ಮನವಿ ಕೊಂಡಿದ್ದೀವಿ.
ಭಕ್ತರು ಹ್ಞೂ
ಹಾಂ, ಈಗ ಅದು ದೇವಸ್ಥಾನ ಮೂಲ ತೆಗಿಯಂಗಿಲ್ಲ.
ಅದು ಮೂಲ ತೆಗಿಯಂಗಿಲ್ಲ, ಮೂಲ ದೇವ್ರದ್ದು ಏನು ಟಚ್ ಮಾಡೋಂಗಿಲ್ಲ.
ಹೌದು.
ಮೊನ್ನೆ ಎಲ್ಲ ತುಂಬ ನಾನು ಸುಮ್ಮ ಸುಮ್ಮನೆ ಏನು ಮಾಡ್ತಾ ಇಲ್ಲ. ಧರ್ಮಸ್ಥಳ, ಕೊಲ್ಲೂರು ದೊಡ್ಡ ದೊಡ್ಡ ಕ್ಷೇತ್ರಕ್ಕೆ ಯಾರು ಮಾಡ್ತಾರ ಅಂಥವ್ರನ್ನೆಲ್ಲ ಇಲ್ಲಿ ಕರೆಸಿ ಅದಕ್ಕೆ ಏನು ಪ್ಲಾನ್ ಬೇಕು ಅದನ್ನೆಲ್ಲ ರೆಡಿ ಮಾಡಿದ್ದೀನಿ.
ಹ್ಞೂ
ಏನು ಬೇಕು ವ್ಯವಸ್ಥೆ ಎಲ್ಲ, ಯಾವ ಕಲ್ಲು ಹಾಕಬೇಕು ಅಂತಲೂ ಸುಮಾರು ಕಡೆ ಹೋಗಿ ತಿರುಗಿ, ಈಗ ನಾವು ಒಂದು ಮನೆ ಕಟ್ಟಿದ್ದೀನಿ, ಮನೆ ಕಟ್ಟುವಾಗ ನನಗೆ ಏನು ಬೇಕು ಅಂತ ಆರಿಸ್ಕೊತೀನಿ.
ಹ್ಞೂ ಹೌದು
ಹಂಗೆ ದೇವ್ರು ಏನು ಕೇಳಲ್ಲ ನಮ್ಮನ್ನು, ಅದಕ್ಕಿಂತ ಚೆನ್ನಾಗಿ ಮಾಡಬೇಕು ಅಂತ ನನ್ನ ಆಸೆ.
ಸರ್, ಈ ದೇವ್ರಿಗೆ
ಸರ್, ಇದು ಮುಜರಾಯಿಗೆ
ಇದು ಸರ್, ಇದು ಮುಜರಾಯಿ ಇಲಾಖೆ ಐತೆ.
ಅದಕ್ಕೆ ನಾನು
ಸೇರಿದ್ದು.
ಅದು
ನೀವು
ಅದ ಅವ್ರು ಅದಕ್ಕೆ
ಪರ್ಮಿಷನ್ ತಂದಿರಾ?
ಡಿ ಸಿ.
ಅದಕ್ಕೋಸ್ಕರ ತಿಳಿಸಿದ್ದೀನಿ. ಅದಕ್ಕೂ ಇಲ್ಲಿ ಸ್ಥಳೀಯ ಶಾಸಕರು ಇವ್ರಿಗೆಲ್ಲ ಸಂಬಂಧಪಟ್ಟವ್ರಿಗೆಲ್ಲ ಗಮನಕ್ಕೆ ತಂದಿದ್ದೀನಿ.
ಹ್ಞೂ
ತಂದು ಅವರು ಕೂಡ ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಮಾಡಿ ಮಾಡಿಕೊಡ್ತೀವಿ ಅಂತ ಆಲ್ರೆಡಿ ಫೈಲೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ.
ಹ್ಞೂ
ನಮ್ಮನ್ನು ಕೂಡ ಕೇಳಿದ್ರು, ಈ ಕಾರ್ಯ ಆದಮೇಲೆ ಬೇ ಏನೇನು ಪ್ರೋಸೆಸ್ ಮಾಡ್ಬೇಕು ಅದನ್ನೆಲ್ಲ ಮಾಡಿ.
ಅನುಮತಿಗೆ
ಇಲ್ಲಿ ಅನುಮತಿ, ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ನಾಳೆ ಅನುಮತಿ ಕೊಟ್ಟ ತಕ್ಷಣ ದೇವಸ್ಥಾನ ಏನು ತೆಗಿಯಲ್ಲ,
ಹ್ಞೂ
ಹೌದೌದು.
ಎರಡು ವರ್ಷ ಕೆಳಗಡೆ ಕೆಲಸ ನಡೆಯುತ್ತೆ.
ಹ್ಞೂ ಹ್ಞೂ
ಕೆಳಗಡೆ ಎರಡು ವರ್ಷ ಕೆಲಸ ನಡೆಯುತ್ತೆ.
ಹ್ಞೂ
ಎರಡು ವರ್ಷ ಅಲ್ಲೆಲ್ಲ ಫೈನಲ್ ಆದಮೇಲೆ ಬರೀ ಆರು ತಿಂಗ್ಳಿಗೆ ಅಷ್ಟೇ ಇಲ್ಲಿದೇನಿದೆ ತೆಗೆದು ಕ್ಲೋಸ್ ಮಾಡೋದು.
ಹ್ಞೂ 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 ಹ್ಞೂ
ಅಂದರೆ ನೀವು ಹೇಳಿದ ಕೆಳಗಡೆ ದೇವಸ್ಥಾನ ಮಾಡೋದು ಅಂತಾನೆ?
ಸ್ಟೋನ್ ವರ್ಕ್ ಆಗುತ್ತೆ ಅವಾಗ ಕೆಳಗಡೆ.
ಸ್ಟೋನ್
ಕೆಳಗಡೆ ಕಲ್ಲು ವರ್ಕ್ ಆಗುತ್ತೆ, ಕಲ್ಲು
ಹಾಂ, ಕಲ್ಲು ಕಲ್ಲು ಕಲ್ಲು. ಹಾಂ.
ಕಲ್ಲು ಎಲ್ಲ.
ಕೆಲಸ ಮಾಡಿ ಎರಡು ವರ್ಷ ಎರಡು ವರ್ಷ ಆಗುತ್ತೆ, ಎರಡೂವರೆ ವರ್ಷ ಆಗುತ್ತೋ ಫೈನಲ್.
ಹ್ಞೂ ಹ್ಞೂ
ಇನ್ನು ಅಲ್ಲೆಲ್ಲ ಎಸ್ ಅಂದಮೇಲೆ ಇಲ್ಲಿ
ತಂದಿಲ್ಲಿ.
ಬಂದು
ಏನು ಯಾವ ಥರ ಸ್ಟ್ರಕ್ಚರ್ ಮಾಡಬೇಕು, ಬಟ್ ಒಂದು ಆರು ತಿಂಗಳಲ್ಲಿ ಫಿನಿಶ್ ಆಗಿಬಿಡ್ಬೇಕು,
ಸ್ಟ್ರಕ್ಚರ್.
ಆಮೇಲೆ ಇನ್ನೊಂದೇನೆಂದರೆ, ಈ ಬ ಈ ದ- ನಮ್ಮ ರಂಗನಾಥ ಸ್ವಾಮಿಗೆ ಬಾಗಿಲಿಲ್ಲ.
ಕ್ಲೋಸರ್.
ಈಗ ನೀವು ಕಟ್ಟೋ ದೇವಸ್ಥಾನಕ್ಕೂ ಬಾಗಿಲಿರಲ್ಲ.
ಅದು ಅವ್ರಿಗೆ ಡಿಸೈಡು.
ಸ್ವಾಮಿ ಹತ್ರ ಪ್ರಸಾದ ಕೇಳ್ಬೇಕು.
ನಾವೊಂದು ಕೇಳ್ತೀವಿ, ಅವ್ರು ಏನು ಹೇಳ್ತಾರೆ ಅದಕ್ಕೆ ಮುಂದಕ್ಕೆ ಯೋಚನೆ.
ಹಾಂ
ಬೇಡ ಬಾಗಿಲು ಅಂದರೆ
ಸ್ವಾಮಿ ಹತ್ರ ಪ್ರಸಾದ ಕೇಳಿ.
ಹಾಂ
ಆ ದೇವ್ರದ್ದು ಏನೇನು ವಸ್ತು ಪಕ್ಕದಲ್ಲಿ ಮಾಡಿ ಅಂದರೆ ಅದಕ್ಕೆ ಮಾಡ್ತೀವಿ, ಇಲ್ಲ ನನಗೆ ಬಾಗಿಲು ಮಾಡಿ ಅಂದರೆ ಮಾಡ್ತೀವಿ.
ಹ್ಞೂ
ಅದು ಅವ್ರದ್ದು ಇಚ್ಛೆ.
ಏನೇ ಒಂದಾದ್ರೂ ಅವ್ರ ಪ್ರಶ್ನೆ ಪ್ರತಿಯೊಂದು ಇದಕ್ಕೆ ನೋಡಿ. ಈಗ ಮಾಡುವಾಗ ಇದೊಂದು ಕೊಂಬೆ ಕಡಿಬೇಕಿತ್ತು, ಸುಮ್ಮನೆ ಕಡಿಬಾರ್ದು ಅಂತ ಒಂದು ಪ್ರಶ್ನೆ ಕೇಳೇ ಕೊಂಬೆ ಕಡಿದೆ.
ಹ್ಞೂ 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 ಹ್ಞೂ.
ಅಂದ್ರೆ ತೆಗಿಬಾ ಇದು ಅಡ್ಡ ಆಗ್ತಿತ್ತು, ಅದು ತೆಗಿಬಾ ತೆಗಿಬೇಕಾ ಬೇಡವಾ, ಆ ಥರ ಇಲ್ಲೊಂದು ಕಲ್ಲು ಜರುಗಿಸಿದ್ರು ಅವ್ರದ್ದು ಕೇಳಿ ನಾವು ಒಂದು ಸೇವೆ ಕೊಡಬೇಕು ಅನ್ನೋದು. ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರು ಕೊಟ್ಟರೆ ಇನ್ನೂ ಜಾಸ್ತಿ ಮಾಡೋಣ. ಈಗ ನಮ್ಮ ಬಜೆಟ್ ಏನಿದೆ ಅದಕ್ಕಿಂತ ಜಾಸ್ತಿ ನಮ್ಮ ದೇವ್ರಿಗೆ ಏನು.
ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.